Hello friends, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ್? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅಂದ್ಕೊಂಡಿನಿ. ನಿನ್ನೆ ವ್ಲಾಗ್ನ ಇವಾಗ ಮತ್ತೆ ಕಂಟಿನ್ಯೂ ಮಾಡಕ್ಕಂತೀನಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ಈಗ ನೋಡ್ತಾ ಇರ್ಬೋದು, ನಮ್ಮ ಅಜ್ಜ ನಮ್ಮ ಅನ್ವಿತಾಗ ಎಷ್ಟು ಪ್ರೀತಿಯಿಂದ ಊಟ ಮಾಡ್ಸಕತ್ತಾರ ನೋಡ್ರಿ. ಮೊಮ್ಮಕ್ಕಳು ಅಂತಂದ್ರೆ ಭಾಳ ಅಂದ್ರೆ ಭಾಳ ಪ್ರೀತಿ. ಇವನ್ ನಾನು ಕೂಡ ಮೊಮ್ಮಗಳೆಲ್ಲ, ನನ್ನ ಭಾಳ ಪ್ರೀತಿಯಿಂದ ಕೇರ್ ಮಾಡ್ತಿದ್ದ. ಸೊ ನನಗೆ ನೆನಪೈತಿ ನನ್ನ ಚೈಲ್ಡ್ಹುಡ್ ಮೆಮೊರಿ.
ನಮ್ಮ ಅಪ್ಪ ಅದೆಲ್ಲ ನಮ್ಮನ್ನು ಸಣ್ಣರಿದ್ದಾಗ ನಮ್ಗೆ ಹೆದ್ರಿಕೆ ಭಾಳ ಇತ್ತು ನಮ್ಮ ಅಪ್ಪರ ನಮ್ಮ ಮ್ಯಾಗ.
ಹ್ಞೂ ಹ್ಞೂ
ಆದ್ರೆ ಮೊಮ್ಮಕ್ಕಳನ್ನ ಯಾರನ್ನೂ ಬಡಿದಿಲ್ಲ ನಮ್ಮಪ್ಪ.
ಹೌದು, ಬಡ್ದೇ ಇಲ್ಲ.
ಯಾರನ್ನೂ ಬಡ್ದಿಲ್ಲ. ನಾವು ಬಡಿಯಾಕೆ ಹೋದ್ರೆ ಬಡಿಸ್ಕೊಡಲ್ಲ.
ಹ್ಞೂ.
ಆದ್ರೆ ನಾವು ಸಣ್ಣರಿದ್ದಾಗ ನಾವು ಏನಾರ ಮಾಡ ನಮ್ಮನ್ನು ಬಡಿತಿದ್ದ.
ಮಕ್ಕಳಿಗೆ.
ಹಾಂ, ನಮಗೆ ಅಪ್ಪನ ಹೆದ್ರಿಕೆ ಭಾಳ ಇತ್ತು ನಮಗೆ. ಅವಾಗ ಹೆದರ್ತಿದ್ದಿಲ್ಲ ನಾವು
ಹ್ಞೂ ಹ್ಞೂ ಆದ್ರೆ ಅಜ್ಜ ನೋಡಕ್ಕೆ ಹಂಗತ್ತೆ ಅನ್ಸೋದನ ಇಲ್ಲ.
ಅಪ್ಪನ ಹೆದ್ರಿಕೆ. ಹಾಂ. ಹ್ಞೂ.
ಮಕ್ಳ ಮ್ಯಾಗ ಸಿಕ್ಕಾಪಟ್ಟೆ ಪ್ರೀತಿ. ಒಟ್ಟು ಬೈಯೋಕ್ಕೂ ಬಿಡಂಗಿಲ್ಲ, ಹೊಡ್ಯಾಕೂ ಬಿಡಂಗಿಲ್ಲ.
ಹ್ಞೂ.
ಮೆಲ್ಲಗ ತಿಳಿಸಿ ಹೇಳ್ರಿ, ತಿಳ್ಕೊತಾರ, ಹೊಡಿಬೇಡ್ರಿ ಅಂತಂದು ಹೇಳ್ತಿರ್ತಾರೆ ನಮ್ಮ ಅಜ್ಜ.
ಹ್ಞೂ.
ಸೊ ಈಗೂ ನೋಡ್ತಾ ಇರ್ಬೋದು, ನಾ ಮನ್ವಿತಾ ತಾತನ ಕೈಲೇ ಉಣಿಸ್ಕೊಂತೀನಿ ಮಮ್ಮಿ ಅಂತಂದು ಹೇಳಿದ್ಲು. ಸೊ ಊಟ ಹಾಕಿ ಕೊಟ್ಟೆ.
ದೊಡ್ಡ ಅಣ್ಣಂದು ಗೊತ್ತಿಲ್ಲ.
ಹ್ಞೂ
ಶಿವಪ್ಪನೂ ಬಡ್ದಾನ, ಲಕ್ಷ್ಮಣನು ಬಡ್ದಾನ, ನನ್ನೂ ಬಡ್ದಾನ.
ಹ್ಞೂ ಅವು
ನಾವೇನ್ರ ತಪ್ಪು ಮಾಡಿದ್ದು ಬಡಿತಿದ್ದ.
ಹ್ಞೂ
ನನ್ನ ಅಂಕರ್ ಜಗ್ಸರ ಬಡ್ದ, ನನಗೆ ನೆನಪೈತಿ. ಜಗ್ಸರ ಬಡ್ದಾನ. ನಾವು ಮಾತ ಕೇಳ್ತಿದ್ದಿಲ್ಲಲ್ಲ, ಅದಕ್ಕೆ ಬಡಿತಿದ್ದ.
ಹ್ಞೂ ಹ್ಞೂ
ನಿಮ್ಮವನು ಬಡ್ದಾನ.
ಹ್ಞೂ
ನಿಮ್ಮವನು ಬಡಿದ್ ಒಂದೇ ಸರಿ ಹೇಳ ನಿಮ್ಮವನು ನಮ್ಗೆ ನಾವು. ಆದ್ರೆ ನಿಮ್ಮವನು ಬಡ್ದಿದ್ದು ನನಗೆ ಗೊತ್ತಿಲ್ಲ.
ಹ್ಞೂ
ಆದ್ರೆ ಲಕ್ಷ್ಮಣನ ನನ್ನ ಬಡ್ದಿದ್ದು ನನಗೆ ನೆನಪೈತಿ.
ನೋಡ್ರಿ ಮಕ್ಕಳು.
ಮಾತು ಕೇಳಲಾರ್ದಕ್ಕೆ ಬಡಿತಿದ್ದ ಅಷ್ಟೆ.
ಹ್ಞೂ.
ಆದ್ರೆ ಹೆದರಿಕೆ ಭಾಳ ಇತ್ತು ನಮಗೆ.
ನೋಡ್ರಿ ಫ್ರೆಂಡ್ಸ್, ಮಕ್ಕಳಿಗೆ ಜಗ್ಗು ಬಡ್ತಾನಂತ ನಮ್ಮ ಅಜ್ಜ. ಸೊ ಎಲ್ಲ ಹೇಳ್ತಿರ್ತಾರೆ. ಆದ್ರೆ ಮೊಮ್ಮಕ್ಕಳಿಗೆ ಮಾತ್ರ ಒಂದು ಹೇಟ್ ಹೊಡ್ಯಾಕೆ ಬಿಡೋಂಗಿಲ್ಲ, ಅಷ್ಟು ಪ್ರೀತಿ. ನನ್ನನ್ನು ನಾನು ಏನು ಹೊಡೆದಿದ್ದು ನನಗೂ ನೆನಪನ ಇಲ್ಲ, ನಾನು ಹೊಡೆದಿಲ್ಲ.
ಹ್ಞೂ.
ನಮ್ಮ ಅಜ್ಜ ಕರ್ಕೊಂಡು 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 ಅಡ್ಡಾಡ್ತಿದ್ದ. ಹೇಳಬೇಕು ಅಂತಂದ್ರೆ ನಮ್ಮ ಅಪ್ಪನ ಜೋಡಿ ಎಲ್ಲಿ ಒಂದು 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 ದಿನ ಹೋಗಿದ್ದು ನೆನಪಿಲ್ಲ ನನಗೆ. ಆದ್ರೆ ನಾನು ಹೆಚ್ಚು ನಮ್ಮ ಅಜ್ಜನ ಜೊತೆನ ಸ್ವಲ್ಪ ಒಡನಾಟ ಎಲ್ಲ, ಪ್ರೀತಿ, ತಿರುಗಾಡಿದ್ದೆಲ್ಲ ಹೆಚ್ಚು. ಯಾಕಂದ್ರೆ ಸಣ್ಣಕ್ಕಿರುತ್ತಲೇ ನಮ್ಮ ಅಜ್ಜ ನಮ್ಮ ಅಮ್ಮನ ಜೋಡಿನ ಬೆಳೆದಿನಲ್ಲ. ಸೊ ಹಾಗಾಗಿ ಅದ ಸೇಮ್ ಪ್ರೀತಿ ಈಗ ನನ್ನ ಮಕ್ಳಿಗೂ ಸಿಗಾಕಂತೈತಿ. ಸೊ ನನ್ನ ಮಕ್ಕಳಿಗೆ ಈ ಥರ ನಮ್ಮ ಅಜ್ಜ ಉಣ್ಸೋದು, ಕೇರ್ ಮಾಡೋದು ನೋಡಿದಾಗ ನನ್ನ ಚೈಲ್ಡ್ಹುಡ್ ಮೆಮೊರಿ ನೆನಪಾಗ್ತೈತಿ. ನಮ್ಮ ಅಜ್ಜನ ಜೊತೆ ಕಳೆದಂತಹ ಕ್ಷಣಗಳು ನೆನಪಾಗ್ತೈತಿ. ಸೊ ಇದನ್ನೆಲ್ಲ ಸ್ವೀಟ್ ಮೆಮೊರೀಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಇನ್ನೂ ಖುಷಿ ಆಗ್ತೈತಿ. ಮತ್ತು ನಮ್ಮ ಅನ್ವಿತಾಗೂ ಒಂದು ರೀತಿ ಮೆಮೊರಿ ಇರ್ತೈತಿ. ಮುಂದಾಕಿ ದೊಡ್ಡಕ್ಕಾಗಿಂದ ತನ್ನ ಅಜ್ಜನ ಜೋಡಿ ಕಳೆದಂಥ ಕ್ಷಣಗಳು, ಈ ಥರ ಊಟ ಮಾಡಿಸ್ತಿರೋದು. ಸೊ ಆಕಿಗೂ ನಮ್ಮ ಅಜ್ಜನ ಜೋಡಿ ಅವಾಗ ಆ ಮೆಮೊರಿನೇ ಬೇರೆ ರೀತಿ ಇರುತ್ತೆ ಆ ಟೈಮ್ನ್ಯಾಗ. ಸೊ ಇವಾಗ ಏನು ಅಷ್ಟು ಅನ್ಸಂಗಿಲ್ಲ ಅದು. ಒಟ್ಟು ಅಂದ್ರೆ ಒಟ್ಟು ಮೊಮ್ಮಕ್ಳ ಮ್ಯಾಗ ಸಿಟ್ಟು ಮಾಡ್ಕೊಳಂಗಿಲ್ಲ ಫ್ರೆಂಡ್ಸ್. ನಾನು ಎಷ್ಟು ಅಬ್ಸರ್ವ್ ಮಾಡೀನಿ, ಈಗೂ ನಮ್ಮ ಅನ್ವಿತಾ ಬಂದು ತಾತ ಉಣ್ಣಿಸು ಅಂತೇಳಿ ಒಂದ ಅಂದ್ರೆ ಒಂದೇ ಸಲ ಕೇಳಿದ್ಲು ಅಷ್ಟೇ. ಆಕಿ ಎಲ್ಲೂ ಏನು ಬೇ ಇಷ್ಟು ದೊಡ್ಡರಾದ್ರೂ ನಾವು ಉಣ್ಸ್ಬೇಕು ಅಂತಾನೇನೋ ಅಂತೇಳಿ ಅಂದ್ಕೊಂಡಿದ್ದೆ ನಾನು. ಬಟ್ ಹಾಗೇನೂ ಅನ್ನಲಿಲ್ಲ. ಮಕ್ಕೊಂಡಿದ್ದ, ಮಕ್ಕೊಂಡವ ಎದ್ದು ಕುಂತು ಉಣ್ಸಾಕಂತಾನೆ ಎಷ್ಟು ಕೇರ್ ಮಾಡಿಕೊಂಡು. ಮತ್ತು ಒಂದೊಂದು ಅಗಳು ಉಣ್ಸ್ಬೇಕಾರೆ ಕೆಳಗೆ ಬಿದ್ದವು. ಸೊ ನೋಡ್ತಿರ್ಬೋದು ಅವ್ನು ಹೆಂಗೆ ಆದ ತಾಟೊಳಗೆ ಹಾಕಕ್ಕಂತಾನ ಅಂಥೇಳಿ. ಒಂದೊಂದು ಕಾಳಿಗೂ ನಮ್ಮ ಬೆಲೆ ಐತಿ ಅನ್ನೋದು ನಮ್ಮ ಅಜ್ಜನಿಂದ ನಾನು ತಿಳ್ಕೊಂಡೀನಿ. ಯಾಕಂದ್ರೆ ಒಂದು ಒಂದು ಕಾಳು ಏನಾರ ನೆಲದಾಗ ಬಿದ್ದಿತ್ತು ಅಂತಂದ್ರೆ, ಅದು ಕಣ್ಣಿಗೆ ಕಾಣ್ತು ಅಂತಂದ್ರೆ ಅದನ್ನು ಆರಿಸ್ಕೊಳ್ಳಾರ್ದ ಮುಂದೆ ಹೋಗಂಗಿಲ್ಲ ನಮ್ಮ ಅಜ್ಜ. ಸೊ ಎಷ್ಟೋ ಸಲ ನಾನು ಅಬ್ಸರ್ವ್ ಮಾಡೀನಿ. ನನಗೂ ಈಗ ಅಕಸ್ಮಾತ್ ಹಿಂಗೆ ಅಡ್ಗೆ ಮಾಡ್ಬೇಕಾದ್ರೆ, ಏನೋ ಹಸ ಮಾಡ್ಬೇಕಾದ್ರೆ ತಳಗೆ ಚೆಲ್ಲಿದ್ದು ಅಂತಂದ್ರೆ ಆ ಚೆಲ್ಲಿದ ಕಾಳು ನೋಡಿದಾಗ ಆ ಕ್ಷಣ ಟಕ್ ಅಂತ ನಮ್ಮ ಅಜ್ಜನ ನೆನಪಾಗ್ತಾನೆ. ಸೊ ನಾನು ಅವಾಗ ಹಂಗೆ ಗುಡಿಸಿ ಚೆಲ್ಲಂಗಿಲ್ಲ. ಸೊ ನಮ್ಮ ಅಜ್ಜ ಹಿಂಗೆ ಮಾಡ್ತಾನಲ್ಲ ಅಂಥೇಳಿ ನಾನು ಅವಾಗ ಒಂದು ಕಾಳನ್ನು ಬಿಡ್ಲಾರ್ದ ಆರಿಸಿ ಹಾಕ್ತೀನಿ ನೋಡಿರಿ ಫ್ರೆಂಡ್ಸ. ಜೀವನದಲ್ಲಿ ನಮ್ಮ ಅಜ್ಜನಿಂದ ಕಲಿಯೋದು ಬಹಳ ಅಂದ್ರೆ ಭಾಳ ಐತಿ. ಯಾಕಂದ್ರೆ ಅವರೇ ಅಲ್ವಾ ನಮ್ಮಂಥ ಸಣ್ಣವ್ರಿಗೆ ದಾರಿದೀಪ. ಅವರು ನಡೆದಂಥ ದಾರಿಯಲ್ಲಿ ನಾವು ನಡೆಯೋರು. ಸೊ ಮಕ್ಳ ಮೇಲೆ ಒಂದು ಸ್ವಲ್ಪ ರೇಗ್ತಾನ, ನಾನು ನೋಡೀನಿ. ಆದ್ರೆ ಮೊಮ್ಮಕ್ಳ ಮ್ಯಾಗ ಮಾತ್ರ ಒಟ್ಟು ಸಿಡುಕು ಸಿಟ್ಟು ಮಾಡಂಗಿಲ್ಲ. ಮೊಮ್ಮಕ್ಕಳು ಅಂತಂದ್ರೆ ಬಹಳ ಪ್ರೀತಿ. ಊರಿಗೆ ಬರೋದು ಅಂತಂದ್ರೆ ಕರ್ಕೊಂಡು ಬರ್ರಿ ಹುಡುಗರನ್ನ, ನೋಡೋಂಗಾಗೈತಿ ಅಂತಂದು ಹೇಳ್ತಿರ್ತಾನೆ. ಅದ್ರಾಗ ಬೇರೆ ನಾನು ಈ ಮನೆಗೆ ಮೊದಲನೇ ಮೊಮ್ಮಗಳು. ಆ ಟೈಮ್ ಒಳಗೆ ಯಾರೂ ಮೊಮ್ಮಕ್ಳು ಇರಲಿಲ್ಲ. ಸೊ ಬಹಳ ಪ್ರೀತಿ ಎಲ್ಲ ತೋರಿಸಿದ್ದ ನನ್ನ ಮ್ಯಾಗ. ಸೊ ಇವಾಗ ನನಗೆ ಅದೆಲ್ಲ ನೆನಪಾಗ್ತೈತಿ. ಸೊ ಇದನ್ನೆಲ್ಲ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಅನ್ನಿಸ್ತು. ಸೊ ನಿಮಗೆಲ್ಲ ಈ ಮೂಮೆಂಟ್ನ ನೋಡಿರಿ, ಏನು ಅನ್ನಿಸ್ತು ಅಂತೇಳಿ ಕೆಳಗೆ ಕಮೆಂಟ್ ಮಾಡಿ ಹೇಳ್ರಿ. ಸೊ ಇನ್ನು ನ್ಯಾಚುರಲ್ ಆಗಿ ವ್ಲಾಗ್ ಹಾಕ್ತೀನಿ. ಸೊ ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ. ಸ್ಕಿಪ್ ಮಾಡ್ಲಾರ್ದ ಎಂಡ್ ತನಕ ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನ್ಯಾಚುರಲ್ ಆಗಿ ವ್ಲಾಗ್ ಇದ್ರನ ಚಂದ ಅಲ್ವಾ ನೋಡಕ್ಕ. ಯಾಕವ ನಿಂಗೆ ಉಣ್ಣಕ್ ಆಗೋದಿಲ್ಲ? ಹ್ಞೂ, ಅದಕ್ಕೆ ತಾತನ ಕೈಲೇ ಉಣಿಸ್ಕೊಳಕತ್ತೀನ. ಉಣಿಸ್ಕೊ. ನೋಡ್ರಿ, ನಮ್ಮ ಅನ್ವಿತಾಗ ಅವ್ರ ತಾತನ ಕೈಲೇ ಉಣಿಸ್ಕೊನು ಪ್ರೀತಿ ಬಂದೈತಿ. ಅರ್ವಿ, ನೀನು ಅಲ್ಲಿ ಉಣ್ಣೋಗು. ನೋಡ್ರಿ, ಅರ್ವಿನ ಉಣ್ಣಕಂತನ. ಹಾಕಿ ಉಪ್ಪಿಟ್ಟು. ವಾವ್, ಬಂದೆ. ಅನಿತಂದ. ನೀ ತಾತ ಉಣ್ಸಲ್ಲ ಅನ್ವಿತ? ತಾತ ಉಣ್ ಎದ್ದು ನಿನಗೊಂದಿಟ್ಟು ಹಾಕೊಡ್ಲಿ. ಅಜ್ಜ, ನಿನಗೊಂದ್ ಸ್ವಲ್ಪ ಹಾಕೊಂಬರ್ಲಿ ಉಪ್ಪಿಟ್ಟು ಬಿಸಿದು? ಹಾ?
ಈಗ ಸುಡು ಸುಡ್ದೈತೆ, ಹಾಕೊಂಡ್ ಬರ್ತೀನಿ ನಿನ್ಗೊಂದ್ ಸ್ವಲ್ಪ. ಇದ್ರಾಗ ಹಾಕಿ ನೋಡಿ ಫೋನು. ನೋಡ್ರಿ, ನಮ್ಮ ಅಜ್ಜ ಹಂಗ್ ಮಾಡಿ ಅದು ನನ್ನ ಫೋನ್ ಅಂತ ಕೇಳಕತ್ತ ನಮ್ಮ ಅಜ್ಜ. ಸೊ ನಾನು ಮತ್ತ ಅನ್ವಿತಾ, ಅರ್ವಿನು, ಹಸ್ಬೆಂಡು ರೆಡಿಯಾಗಿ ಹೊರಗೆ ಹೊಂಟಿವಿ. ಇಲ್ಲಿ ಬೈಲ್ ಅರ್ವಿನ್, ಈ ಕಡೆ ಬೈಲ್. ಅನ್ವಿತಾ, ಅರ್ವಿನ್, ಇಲ್ಲಿ ಬೈಲ್. ಗುಂಡು ಇಲ್ಲಿಂದ್ರ. ಹಾಯ್ ಹೇಳ್ರಿ. Hi guys, hi guys. ನೋಡ್ರಿ ಫ್ರೆಂಡ್ಸ್, ಮೆಹಂದಿ ಈ ತರ ಬಂದೈತಿ, ನೋಡ್ತಿರ್ಬೋದು. ಇನ್ನು ಈವ್ನಿಂಗ್ ಅನ್ನೋತ್ಲೆ ಇನ್ನೊಂದು ಡಾರ್ಕ್ ಬರ್ತೈತಿ ಫುಲ್. ಹಾಯ್ ಹೇಳವಿ. ಹಾಯ್.
ಹಾಯ್. ನಾ ಎರಡು.
ಈಕಿನ ಹೆಸರು ಅನಿತಾ ಫ್ರೆಂಡ್ಸ್. ನಮ್ಮ ಮಗಳ ಹೆಸರು ಬಂದು ಅನ್ವಿತಾ. ಇಬ್ರದು ಹೆಸರು ಸ್ವಲ್ಪ ಅಷ್ಟ ಡಿಫ್ರೆನ್ಸ್ ಐತಿ, ಬಾಳ ಇಲ್ಲ ಕೇಳಕ. ಅನಿತಾ, ಅನ್ವಿತಾ.
ವಿ ಅತ್ತ.
ಹಾ, ಸೊ ಈಗ ರೆಡಿಯಾಗಿ ನಾವು ಎಲ್ಲಿಗೆ ಹೊಂಟೀವಿ ಏನು ಅಂತ ಹೇಳಿ ನಿಮ್ಗೆ ಅನ್ನಿಸ್ತಿರ್ಬೋದು. ಸೊ ವ್ಲಾಗ್ನ ಕಂಟಿನ್ಯೂಸ್ ಆಗಿ ನೋಡ್ರಿ, ನಿಮ್ಗೂ ಗೊತ್ತಾಗ್ತೈತಿ ಎಲ್ಲಿ ಹೊಂಟಿವಿ ಅಂತೇಳಿ. ಸೊ ನಿಮ್ಮನ್ನು ಈಗ ಕರ್ಕೊಂಡು ಹೋಗ್ತೀವಿ, ಬರ್ರಿ ಹೋಗ್ಬಿಟ್ಟು ಬರೋಣ ಅಂತ. ನಾನು ಮತ್ತ ಅನ್ವಿತಾ, ಅರ್ವಿನು ರೆಡಿ ಆಗಿವಿ. ಈಗ ರೆಡಿಯಾಗಿ ಹೊರಗೆ ಬಂದು ನಿಂತೇವಿ. ಹಸ್ಬೆಂಡ್ ಇನ್ನು ಡ್ರೆಸ್ ಹಾಕೊಂಬಕತ್ತಾರ, ಇನ್ನು ಒಳಗದಾರ. ಜಲ್ದಿ ಕರೆ ಅನ್ವಿತಾ ಪಪ್ಪನ, ಟೈಮ್ ಆಗ್ತೈತಿ ಹೋಗಿ ಬರಕ.
ಪಪ್ಪ.
ಯಾಜ ಸೀದಾ ಕುಂದ್ರ, ಯಾಜ ಸೀದಾ ಕುಂದ್ರ. ನೋಡ್ರಿ ನಮ್ಮ ಅಜ್ಜಾರ. ನಿಮ್ಗೆ ವ್ಲಾಗ್ನಾಗ ಹೇಳಿದ್ನಲ್ಲ ಫ್ರೆಂಡ್ಸ್, ಅಜ್ಜಗ ಆರಾಮಿಲ್ಲ, ಲೂಸ್ ಮೋಷನ್ ಆಗಿ ಅಂತೇಳಿ. ಸೊ ಇವಾಗ ಆರಾಮಾಗಿದ್ದಾರ ನೋಡ್ರಿ. ಅಜ್ಜ, ಹಿಂಗ್ ಹಿಂಗ್ ಹಾಯ್ ಮಾಡಿ, ಹಿಂಗ ಹಿಂಗ್ ಮಾಡಿ, ಹಿಂಗ ಹಿಂಗ್ ಮಾಡಿ, ಟಾಟಾ ಮಾಡಿ.
ಟಾಟಾ.
ನೋಡ್ರಿ, ನಮ್ಮ ಅಜ್ಜನ ಕೈಲಿ ಹಾಯ್ ಮಾಡ್ತೀನಿ ನಿಮ್ಮೆಲ್ಲರಿಗೂ. ಸಾಕ್ ಸಾಕದು ಸಾಕು. ಏನ್ ತಗೊಂಬಂದೆ ನೀತ?
ತಿನ್ನನ್ ತಿಳ್ಕೊಂಡ ಪ್ಲಾಸ್ಟಿಕ್.
ನೀ ಏನೇನ್ ಮಾಡಕತ್ತಿ ಬಗ ಗುಂಡು?
Police belt.
Police belt ಈಗ? ಪೊಲೀಸ್ ಬೆಲ್ಟ್ ಅಲ್ಲೋ ಇದು, NCC belt ಅನ್ಸತ್ತಿದ. 11 NCC belt ಇದ್ರ ಇರ್ಬೇಕು. ನಡ್ಕೊಂಡ, ಹ್ಞೂ, ನಡ್ಕೊಂತ ಬರ್ತೀನಿ ನಡ್ರಿ. ಹಾ, ನಡ್ರಿ.
ನಾ ಬೆನ್ ಹತ್ಬೇಕು.
ಹ್ಞೂ, ಬೆನ್ ಹತ್ತೀನಿ. ಚೀಲ ಎಲ್ಲ ನೀವು ತಗೊಳ್ಳೋದು. ಹಾ, ನಾವ್ ಬರಕ್ಕೆಲ್ಲ ಬರೋರ. ಏನಿಲ್ಲ, ಚೀಲ ಎಲ್ಲ ನೀವು ತಗೊಳ್ಳೋದು, ನಾ ಬರಕಿಲ್ಲ ಬರಕಿ.
ತಿರುಪತಿಯ ಅಲ್ಲ,
ಅಪೂರ್ವ ಮ್ಯಾಗ ಹತ್ತಿ ಅಟ್ಟದ ಮ್ಯಾಗ. ಹಾಯ್, ಏನ್ ಮಾಡಕತ್ತೇವ ಅಲ್ಲಿ ಮೇಲೆ?
ಏನಿಲ್ಲ, ಹಂಗ ಹತ್ತಿದೆ.
ನೋಡ್ರಿ, ಈಗ ಹೋಗಾಕ ಗಾಡಿ ಇಲ್ಲ ಫ್ರೆಂಡ್ಸ್. ಇವರು ನೀವು ಎಲ್ಲ ಅನ್ಕೊಂತಿರ್ಬೋದು ಯಾರ ಅಂತ ಹೇಳಿ. ನಮ್ಮ ಸಿರ್ ದೊಡ್ಡಪ್ಪನ ಮಗಳು ನೋಡ್ರಿ. ಜಾತ್ರೆ ಒಳಗ ದ್ಯಾಮನ್ ಜಾತ್ರೆ ವ್ಲಾಗ್ ಹಾಕಿದ್ನಲ್ಲ, ಸೊ ಆ ವ್ಲಾಗ್ ಒಳಗ ನಮ್ಮ ಸಿರ್ ದೊಡ್ಡಪ್ಪ ಅಂತಂದು ಹೇಳಿ ನೋಡ್ರಿ. ಮತ್ತು ಅವ್ರು ಇನ್ನೊಬ್ಬಳು ಮಗಳನ್ನೂ ತೋರ್ಸಿನಿ, ಮಾಯಾ ಅಂತ ಹೇಳಿ. ಆಕಿ ಸಣ್ಣಕಿ ಮಗಳು, ಇವರು ದೊಡ್ಡ ಮಗಳು. ಸೊ ಇವರು ಕಾರ್ತಿಕ್ ಬಂದಾರ ನೋಡ್ರಿ.
ಹಾಯ್.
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 ಇವರು ನನ್ನ ವ್ಲಾಗ್ನ ತಪ್ಪದೆ ನೋಡ್ತಾರಂತ. ಹೆಂಗ ಅನ್ಸ್ತಾವ ವ್ಲಾಗ್? ಹೌದು, ಹೇಳೇ ಇಲ್ಲಲ್ಲ, ಹಂಗ ನೋಡ್ತೀನಿ ಅಂದಿ.
ಚೆನ್ನಾಗಿರ್ತಾವ.
ಚಲೋ ಇರ್ತಾವ. ಸೊ ನಾನು ಎಷ್ಟೋ ವರ್ಷಗಳಾಗಿತ್ತು ನೋಡೇ ಇರಲಿಲ್ಲ ನಮ್ಮ ದೀಪನ. ಸುಮಾರು ವರ್ಷಗಳು, ಭಾಳ ಅಂದ್ರೆ ಭಾಳ ವರ್ಷಗಳಾಯಿತು. ಅನ್ವಿತ ಏನೂ ಹುಟ್ಟಿರಲಿಲ್ಲ, ಅದಕ್ಕೂ ಮೊದಲೇನೋ ನೋಡಿದ ನೆನಪು. ನಮ್ಮ ಸೀರ್ ದೊಡ್ಡಪ್ಪನ ಮಗಳು ನೋಡ್ರಿ ಫ್ರೆಂಡ್ಸು. ಸೀರ್ ದೊಡ್ಡಪ್ಪ ಅಂತಂದ್ರೆ ಯಾರಂದ್ರೆ ನಮ್ಮ ಅಮ್ಮ ಅದಾಳಲ್ಲ ಫ್ರೆಂಡ್ಸ್ ಇವಾಗ ಮನ್ಯಾಗ. ಸೊ ಅವ್ರ ಸ್ವಂತ ತಮ್ಮನ ಮಗಳು ನೋಡ್ರಿ. ಇನ್ನೂ ಹೇಳಬೇಕು ಅಂತಂದ್ರೆ ಹಸ್ಬೆಂಡ್ ಅವರ ಸೋದ್ರ ಮಾವನ ಮಗಳು, ಅವ್ವನ ಸೋದ್ರ ಮಾವನ ಮಗಳು. ಸೊ ಈ ರೀತಿ ಎಲ್ಲ ಹೇಳಿ ನೋಡ್ರಿ, ನಿಮ್ಗೆ ಅರ್ಥ ಆಗಿರ್ತೈತಿ ಅಂತ ಅನ್ಕೊಂಡೀನಿ. ನೀವೆಲ್ಲ ಕೇಳಕ್ಕಂತಿದ್ರೆ ನಿನ್ನೆ ವ್ಲಾಗ್ ಒಳಗೆ ದೀಪ ಅಂದ್ರೆ ಯಾರು, ನೈಟಿ ಹಾಕ್ಕೊಂಡ್ರಲ್ಲ ಅವ್ರು ಯಾರು ಯಾರು ಅಂತೇಳಿ. ಸೊ ಯಾರು ಅಂತ ಹೇಳಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಎಷ್ಟು ಚಂದ ಹೂ ಬಿಟ್ಟವು ಅಂಥೇಳಿ, ದಾಸವಾಳ ಮತ್ತು ಶೋ ಪ್ಲ್ಯಾಂಟ್. ಏನು ಅಮ್ಮ?
ನಿಮ್ಮ ಬಂದಳ.
ಅರಿಣ ನೋಡಲ್ಲ ಅಪ್ಪಾಜಿ, ಏನ ಫೋಟೋ ತೆಗಿಸ್ಕೋಬೇಕಂತ ಟಗರ್ ಜೋಡಿ. ಆಯ್ತದನ ಅದು ಅನ್ಸುತ್ತೇನ ಅರುಣ?
ಹಿಂಗ್ ಹುಡ್ಕೋ ಹಿಂಗ.
ಹಿಡ್ಕೋ.
ಗಟ್ಟಿ ಹಿಡ್ಕೋ.
ಹಾ.
ಇಲ್ಲ, ಮುಂದಕ್ಕೆ ತಡ್ಕೋ ಕೈನ. ಕೈ ಬಿಡಪ್ಪ ನೀನು.
ಹಾ ಹಾ
ಅತ್ತೆ ನಿಮ್ಮ ಅವ್ನ ಕಡೆ ನೋಡು.
ಇಲ್ಲಿ ನೋಡು, ಬಾಯ್ ಮುಚ್ಚ. ಇಲ್ಲಿ ನೋಡು ಫೋನ್.
ಇತ್ತ ನಿಮ್ಮ ಅವ್ನ ನೋಡು. ಇತ್ತ ನಿಮ್ಮ ಅವ್ನ ನೋಡು.
ಇಲ್ಲಿ ನೋಡಪ್ಪ ಗುಂಡು, ಇಲ್ಲಿ ನೋಡು. ಸ್ಮೈಲ್ ಮಾಡ್ಬೇಕು.
ಇಲ್ಲ ಇಲ್ಲ ಇಲ್ಲ.
ಇಲ್ಲಿ ನೋಡು, ಇಲ್ಲಿ ನೋಡು ಅರವಿಂದ್.
ನನಗೆ ಹೆದರ್ತಾನ ಅದು, ಫ್ಯಾನ್ ಯಾರಿಗೆ ಹೆದರ್ತ ಬರ್ರಿ.
ಫ್ಯಾನ್ ಯಾರಿಗೆ ಹೆದರುತ್ತಂತದ? ಹೋಗ್ರಿ, ನಿಂದ್ರ ಹೋಗ್ರಿ, ಅಪ್ಪಾಜಿ ಅದರ. ಬಾರಿ ಎಲ್ಲ ಅನ್ವಿತಾ, ಅನ್ವಿತಾ, ಪಪ್ಪಂದ ಡ್ರೆಸ್ ಮತ್ ನಿನ್ನ ಡ್ರೆಸ್ ಮ್ಯಾಚ್ ಆಗ್ಬಿಟ್ಟೈತ್ ನೋಡು.
ಹೆಂಗ್ಲ?
ಹೆಂಗಿಲ್ಲ, ಹೋಗ್ವಿ.
ಬರ್ತಿದಾರೆ.
ಆಕಿ ಒತ್ಕೊಂಡ್ ನಿಂದ್ರದ ಹೋಗ್.
ನಾ ಹಿಡ್ಕೊಂಡಿನಿ. ಅದ ಇಲ್ಲಿ ಬೇಡ, ಇಲ್ಲೇ ಇಲ್ಲೇ ನಿಂದ್ರ.
ಅಲ್ಲೊಂದ್ ಐತ್ ನೋಡ್ರಿ. ಹಾ ಹಾ ನೋಡ್ರಿ, ಟಗರ್ ಜೋಡಿ ಫೋಟೋ ತಕ್ಕೊಳ ಅವತಾರಗಳ.
ಇಲ್ಲಿ ಅರವಿಂದ್ ಹತ್ರ ನಿಂದ್ರ ಬಿಡು. ತಮ್ಮ ಹತ್ರ ನಿಂದ್ರ ಬಾ. ತಮ್ಮ ಹತ್ರ.
ಅದೇನೋ ಮಾಡಂಗಿಲ್ಲ. ಅವನ್ ಮಗ್ಲ್ ನಿಂದ್ರ,
ನಿಂದ್ರ ಬಾ. ಒಲ್ಲೆ ಬಾ, ಬಾ ಬಾ ಬಾ.
ಅವನ್ ಮಗ್ಲ್ ನಿಂದ್ರ ಇಟ್ಟ, ಅವನ್ ಮಗ್ಲ್ ಅಷ್ಟ ನಿಂದ್ರ.
ಅಲ್ಲವ.
ಅಲ್ಲಿ ಒಲ್ಲೆ ಬಿಡು ಹೋಗ ಹಂಗಾದ್ರ. ಚಂದ ಸ್ಮೈಲ್ ಮಾಡ್ರಿ ಬರ್ರಿ, ನೆಲಕ ಚಂದ ಇಟ್ಟಾಳಿಕಿ.
ಸ್ಮೈಲ್ ನೋಡ್ರಿ ಅಲ್ಲಿ, ಕ್ಯಾಮ್ರಾ ನೋಡ್ಬೆ.
ಕೋಡ್ ಯಾವ್ದು ಬರ್ತೈತಿ ಇದ್ರಾಗ? ಕೋಡ್ ಬಂತಿಲ್ಲ
ಕ್ಯಾಮ್ರಾ ನೋಡ್ರಿ.
ಇಲ್ಲಿ ನೋಡ್ರಿ
ಕ್ಯಾಮ್ರಾ ನೋಡ್ರಿ.
ಅದ್ರದ. ಇದ್ರ ಕಿತ್ತಿದ್ರು ಇನ್ನೊಂದ್ ಬರುತ್ತೆ.
ಅರುಣ್, ಇಲ್ಲಿ ನೋಡ.
ಅದಕ್ಕೂ ಇದಕ್ಕೂ ದೊಡ್ಡದ.
ದೂರ ಮ್ಯಾಗ ಅಷ್ಟ ನಿಂದ್ರಾಕ ಇನ್ನೊಬ್ರು ನೀನು. ಹಾ ನೋಡ, ಅನ್ನಾರು ಇದು ತಂಗಿ ಮತ್ತ ತಮ್ಮ ಹೆಂಗ್ ನಿಂತಿದ್ರು ನೋಡು, ಕೋಡ್ ಹಿಡ್ಕೊಂಡು. ನೀನ್ ಹಂಗ್ ನಿಂದ್ರಬೇಕಿಲ್ಲ, ಹೆದ್ರಿಕ್ ಬರ್ತೈತಿ. ನಿಮ್ಮ ಅಪ್ಪಾರಿದ್ರು ನೋಡ್ರಿ ಫ್ರೆಂಡ್ಸ್, ಎರಡು ಟಗರ್ ಮರಿ ಅದಾವು, ಅಲ್ಲೊಂದು ಇಲ್ಲೊಂದು. ಮತ್ತಿಲ್ಲಿ ನಮ್ದು ನಾಯಿ ಮರಿ ಐತಿ, ಇಲ್ಲಿ ಎತ್ತದವು. ಸೊ ಗಾಡಿ ಇನ್ನಾದ್ರೂ ಬರವಲ್ದು, ಗಾಡಿಗೋಸ್ಕರ ವೇಟಿಂಗ್ ಇವಾಗ. ಹಂಗಾಗಿ ಒಂದ್ ಸ್ವಲ್ಪ ಫೋಟೋ ಶೂಟ್ ಮಾಡ್ಕೊಂಡ್ವಿ ಟಗರ್ ಜೋಡಿ. ಹ್ಞೂ, ಅವ್ವ ಬಂದ್ ನೋಡು. ನೋಡ್ರಿ ನಮ್ಮ ಅವ್ವ ಈಗ ಬಂದ್ಲು. ಒಬ್ಬಾಕಿ ಬಂದೇನೆ ಸುಮಿತ್ರಾ?
ಮತ್ ಫೋನ್ ಹಚ್ಚಬೇಕಿಲ್ಲ.
ಕರ್ಕೊಂಬರ್ರ ಬಾ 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 ಅಂದಿದ್ದೆ.
ಸುಮಿತ್ರನ್ ಕರ್ಕೊಂಡ್ ಬರ್ಲಿಲ್ಲ?
ಇಲ್ಲ, ಸುಮ್ನೆ ಕರ್ಕೊಂಡ್ ನಿನ್ ಮೊಮ್ಮಗನು ಅವು.
ಅಲ್ಲೇ ಬಿಟ್ಟು
ಯಾವಾಗ?
ಚಸ್ಮಾ
ಎಲ್ಲ ನೋಡು, ಎಲ್ಲ
ಇವನು ರಾಮನನು.
ರಾಮಾನಂದ್ ಅಂತ.
ಏನು ಅಲ್ಲೇ ಬಿಟ್ಟು ಬಂದ ಅವನು.
ತೋರಿಸ್, ನಾ ನೋಡ್ತೇನ.
ಹಾ.
ಇದು ಈ ಚಸ್ಮಾ ಹಾಕೊಂತಾನ.
ಏನೋ ಹಾಕೊಂಡಿದ್ದ ನೋಡಿಲ್ಲ ಅವನ್ನ.
ಸ್ಪೆಕ್ಸ್ ತಗೊಂಬಂದಾನ.
ಕರಿಬೇವು.
ಏನೇನ್ ತಂದಿ ನೋಡು.
ಯಪ್ಪ.
ಏನು ಇಲ್ಲ.
ಹೌದು.
ಯಾವ ಬಂದ್ಯಾವ?
ಈಗ ಈಗ ಹೆಂಗ್ ಬಂದ್ರಿ ನೀವು?
ಈಗ ವಿಮಾನ ತಂದಿದ್ದ ನಿನ್ ಮಗ.
ವಿಮಾನ ತಗೊಂಡ್ಬರ್ತಾನ.
ಹ್ಮ್, ಮತ್ತ
ಹಾಲು ಖಾತಾ ಮಾಡಿರ್ತೀವಿ ಖಾತಾ.
ನೀ ಒಬ್ಬಾಕೆ ನೋಡಲ್ಲಿ.
ಊಟ ಮಾಡಕತ್ತಾರ ಈಗ.
ಬೆಳ್ಳುಳ್ಳಿ ತಗೋಕು.
ಅಲ್ಲ ಅಂತ ನೋಡ.
ತಗೊಂಬ್ರಿ ಈಗ.
ಬೆಲ್ಲ.
ಏನ್ ಮಾಡಕತ್ತ ಸತೀಶ?
ಇವ್ರ ಹುಣ್ಸೆಹಣ್ಣು ಚಿಟ್ಟಿನ ಏನ ಅಂತಾರ ಅದು.
ಏನಂತಾರ?
ಹುಣ್ಸೆಹಣ್ಣು ಚಿಟ್ಟಿನ ಏನ ಅಂತಾರ.
ಹುಣ್ಸೆನ್ ಹುಂಚಿ ಚಿಗಳಿ.
ಚಿಗಳಿ ಪಗಳಿ.
ಹುಂಚಿ ಚಿಗಳಿ ಅಂತ ಅನ್ನೋದೊಂದು ಕೇಳಿನಪ್ಪ ನಾನು. ಫ್ರೆಂಡ್ಸ್, ಈಗ ನೋಡ್ರಿ ಹುಂಚಿ ಚಿಗಳಿ ಮಾಡಾಕ ನಮ್ ಸತೀಶ ಈಗ ಕಲ್ಲು ತೊಳ್ಯಾಕಂತಾನ.
ಅಪ್ಪು, ಒಂದ್ ಮೆಣಸಿನ್ಕಾಯಿ ತೊಂದ್ ಹೋಗಿ ಹೇಳ್ತೀನಿ ನಿನಗಲ್ಲ ಸುಮ್ಮನೆ.
ಓಯ್, ಸ್ವಲ್ಪ ಸ್ವಲ್ಪ ಖಾರದ ಪುಡಿ ಹಾಕ್ಬೇಕು, ಚಲೋ ಆಗ್ತೈತಿ.
ನನಗಂಕರು ಹುಳಿ ಹುಳಿ ಬೇಕು, ನಂಗ್ ಖಾರ ಬೇಡ.
ಖಾರ ಅಂದ್ರ ಲೈಟಾಗಿ ಹಾಕ್ತಾರ ಅವಾಗ ಆವಾಗ, ಅಡಿಗೆಗೆ ಹಾಕುವಂಗಲ್ಲ.
ಯಾವ ನಂಗಿಲ್ಲ.
ನೋಡ್ರಿ, ಈಗ ಹುಂಚಿ ಚಿಗಳಿ ಮಾಡಕ್ ಏನೇನ್ ತಗೊಂಡ್ರ ಅಂದ್ರ, ಏನ್ ತಗೊಂಡ್ರಿ ಫಸ್ಟ್?
ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ ಜಜ್ಕೊಂಡಕತ್ತಾರ ನೋಡ್ರಿ. ನೆಕ್ಸ್ಟ್.
ನೆಕ್ಸ್ಟ್.
ಒಂದ.
ತಿನ್ನೋರದಿರಿ ನೀವು?
ನಾವ್ ತಿಂತೇವಿ ಬಿಡಪ್ಪ ಖಾರ.
ತಿಂತೀರಾ? ಅಪ್ಪು, ಇನ್ನೊಂದ್ ಎರಡು ತೊಗೊಂಬೋಗ್ ಮೆಣಸಿನ್ಕಾಯಿ.
ಇಲ್ಲ, ಎರಡ್ ಬೇಡ, ಇನ್ ಒಂದ ಹಾಕ್ರಿ ಸಾಕು.
ಅಪ್ಪು, ಹೋಗು.
ಇದು ಸ್ವಲ್ಪ ಹಿಡಿಯೋ.
ಚೂರ್ ಖಾರ ಹಾಕ್ಬೇಕು.
ಖಾರ ಬೇಡ, ಹುಳಿ ಬೇಕು ನಂಗ.
ಹುಳಿ ಇರ್ತೈತಿ, ಜಗ್ ಹುಳಿ ಇರ್ತೈತಿ ಅದು ಹಳೆ ಹುಂಚೆ ಅನ್ನೋದು.
ನಂಗೇನು ಹುಳಿನ ಅನ್ಸವಲ್ತವ.
ಹುಳಿ ಹುಳಿನ ಆಗುತ್ತಾ?
ಸಿಡ್ಯಾಕತ್ತೈತಿ ಇಲ್ಲಿ ಎಲ್ಲ. ಅಯ್ಯವ್ವ. ತಗೋ ಹಿಡಿ, ಇದನ್ನ ಹಾಕ, ತೆಗ್ದೈತೆ, ಹಾಕಿದನ.
ನೋಡ್ರಿ, ಒಂದ್ ಹಸಿಮೆಣಸಿನ್ಕಾಯಿನ ಹಿಂಗತೆ ಅರದು ಪೇಸ್ಟ್ ಮಾಡ್ಕೊಂಡ ನೋಡ್ರಿ. ಹಸಿಮೆಣಸಿನ್ಕಾಯಿ ಬದ್ಲಾಗಿ ಒಣ ಖಾರದ ಪುಡಿ ಹಾಕಿದ್ರೆ ಚಲೋ ಆಗ್ತಿತ್ತು.
ಅದೇ ಅಂತೀನಿ.
ಹಾ, ಬೆಳ್ಳುಳ್ಳಿ ಐತೆ, ಹಾಕು.
ಒಂದ ಹಾಕೈತ.
ಯಾಕ?
ಅವು ಏನೋ ಏನೋ ಆಟ ಆಡ್ತಾರಂತ.
ಒಬ್ರು ಖಾರ ಬೇಕಂತಾರ, ಒಬ್ರು ಖಾರ ಬ್ಯಾಡ ಅಂತಾರ.
ಅಪ್ಪು, ಇನ್ನೊಂದ್ ಎರಡು ಬೆಳ್ಳುಳ್ಳಿ ತೊಂಬ ಸಾಲಾಗೈತೆ.
ತಗೋ. ತಗೋ, ಈಗ ಕೊಟ್ಟಿನಿಲ್ಲ ಮತ್ತೆ.
ಈಗ ನೋಡ್ರಿ, ಹುಣ್ಸೆ ಚಿಗಳಿ ಮಾಡಾಕ ಹುಣ್ಸೆ ಅಂತ ತಗೊಂಡೈತಿ, ಇಲ್ಲಿ ಜೀರಿಗೆ ತಗೊಂಡೈತಿ, ಉಪ್ಪು ತಗೊಂಡೈತಿ, ಇನ್ನೊಂದ್ ಎರಡ್ ಆಗ್ಬೇಕು ಬೆಳ್ಳುಳ್ಳಿ.
ಹಾಕು ಈಗ.
ಬೆಳ್ಳುಳ್ಳಿ ತಗೊಂಡೈತಿ. ಇಷ್ಟ್ ಬೇಡ, ಮತ್ ಬಾಳ ಹಿಟ್ಟಾಗತ್ತ.
ಬಿಟ್ಟ ಉಳಿತಂದ್ರ ತೆಗೆದು.
ಬಿಡಿಸ್ಬೇಕು ಒಂದ್ ಬೆಳ್ಳುಳ್ಳಿ.
ಅಮ್ಮಿ.
ಏನ?
ಹಾಕಿದ್ರ ಇಲ್ಲ, ಹಾಕ.
ಇದ್ರಾಗ ಹಾಕ್ರಿ ಇಲ್ಲಿ ಬೆಳ್ಳುಳ್ಳಿ.
ಒಂದ್ ಸ್ವಲ್ಪ ಖಾರ ಹಾಕಿದ್ರಿಲ್ಲ?
ಒಂದ ಮೆಣಸಿನ್ಕಾಯಿ ಹಾಕಿದ್.
ಮೆಣಸಿನ್ಕಾಯಿ ಹಾಕಿ.
ಹಾ, ಅದ ಹಾಕ್ಬೇಕು.
ಒಬ್ರು ಅಲ್ಲ, ಒಬ್ರು ಖಾರ ಬೇಕಂದ್ರ ಒಬ್ರು ಬೇಡ ಅಂತಾರ.
ಹಾ, ಏ ಸ್ವಲ್ಪ ಹಾಕ್ಬೇಕು ಎಣ್ಣ.
ಐತಿ.
ಸಾಕಿರ್ರಿ, ಹಾಕ.
ಒಣ ಮೆಣಸರ ಹಾಕ್ಬೇಕು.
ಮೆಣಸ್ಕಾಳು ಹಾಕಿರ್ ಬರ್ತೈತಿ ನೋಡಿ ಇಲ್ಲಿ.
ಹ್ಮ್.
ತೊಳ್ದಿವ ಅದು.
ತೊಳ್ದೈತಿ.
ಇದು ಅದನ್ನ ಒಂದು ಇಷ್ಟು ತಗೋಲೇ.
ಏನು?
ಬೇ ಒಯ್ ಬೇ.
ಇದನ್ನ ಒಯ್ದು ಬಿಡು.
ಯಾವ ಊರ ಕಾರ್ಯಕ್ರಮ ಇರ್ತಾವಲ್ಲ, ಆ ಹೋಗಿ ಇದನ್ನ ಅವ್ರ ಮುಂದ ಬೆಂಡಬಜ್ಜಿ ಉರಿಸ್ತಾ ಊತಾರಲ್ಲ,
ಹ್ಮ್ ಹ್ಮ್
ಯಾಕ ಕಪಾಳಿಗೆ ಬಾರಿಸ್ಕೊಳಕ್ಕೆ?
ಅವ್ರ ಮುಂದ್ ಓದ್ಕೊಂತ ಇದು ತಿನ್ಕೊಂತ ನಿಂತ್ ಬಿಡೋಕ, ಅವ್ರು ಬಂದ್ ಕಪಾಳಿಗೆ
ಹ್ಮ್ ಬೇ, ಸಾಕ್ ಬೇ.
ಸಾಕು.
ಕಪಾಳಿಗೆ ಬಂದ್ ಹೊಡಿತಾರ.
ಇದು ಅಷ್ಟು ಹಾಕ್ತಿ?
ಇನ್ನ ಇಲ್ಲಿ ತಡಿ, ನೋಡೋಣ.
ಓ.
ಟೇಸ್ಟ್ ಟೇಸ್ಟ್ ಮಾಡೋಣ, ಟೇಸ್ಟ್ ಮಾಡೋಣ.
ಅದೆಷ್ಟು ಹಾಕ್ತೈತ, ಇಷ್ಟು ಹಾಕ್ಬೇಕು.
ಮನ್ಯಾಗ ಛತ್ರಿ ಏರಿಸ್ಬಾರ್ದು ಓಯ್. ನಿನಗ.
ಯಾರು?
ಪಪ್ಪ.
ಹಾ.
ಅಲ್ಲ, ಹುಣ್ಸೆಹಣ್ಣು ಎಲ್ಲ ಹಾಕಿ ಜಜ್ಜು ಫಸ್ಟ್. ಒಂದೊಂದು ನೋಡ್ರಿ, ತಗೊಂಡಿರುವಂತಹ ಎಲ್ಲಾ ಇಂಗ್ರೀಡಿಯೆಂಟ್ಸ್ನು ಇವಾಗ ಹಾಕ್ಲಿ ಒಂದಿಷ್ಟು.
ಬೇ, ಬೇಡ ತಡಿ ಬೇ, ನೋಡೋಣ.
ಹಾಕಿ ಜಜ್ಜಕಂತನ ನಮ್ ಸತೀಶ.
ಅಪ್ಪು, ಸುಮ್ಮನೆ ಸಾಕಿರು ಒಂದ್ ನಿಮಿಷ.
ಇವೆಲ್ಲ ಬೀಳ್ತಾವ್.
ಈಗೇನ್ ಹಾಕಿದ್ರಿ?
ಬೆಲ್ಲ, ಬೆಲ್ಲ.
ಹ್ಮ್.
ಇಷ್ಟು ಕಿರಿಕಿರಿ ನೋಡಿ ನಮ್ಮ.
ಕಡ್ತಾ ಹಾಕ ಅವನಿಗೆ.
ಅರವಿಂದ್.
ಅದಕ್ಕೆ ತಾಳಿ ಇನ್ನೂ ಹಾಕಿಲ್ಲ, ಅದಕ್ಕೆ ಹಂಗತೆ ಅಂತ ನಿನ್ಗೊಲ್ಲ.
ಏನ್ ಕೊಡ್ಲಿ?
ಅಲ್ಲೇ ಸಾಕು.
ಅನಿತ, ಲೈಟ್ ಹರ್ಸ್ಬೋಗದನ್ನ ದೇವ್ರ.
ಅಪ್ಪು, ಬೆಲ್ಲ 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 ಅದಕ್ಕೆ ಹೇಳಿ.
ಇಲ್ಲ ಐತಲ್ಲ ಇದು ಕೊಂಡಿ, ಇದು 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 ಹಿಂದಲ್ದ ಇದು. ಈ ಕೊಂಡಿ ಐತಲ್ಲ, ಈ ಕೊಂಡಿಗೆನ ಈಗ ತಾಳಿ ಹಾಕೊಳೋದು.
ಸರಿಯೋ, ನೀನು ತಿನ್ಬೇಕಪ್ಪ. ಪಿಪು ಉದಾರ್ ಮುಂದ್ ಹೋಗಿ.
ಫುಲ್ ಸ್ವಚ್ಛಾಗಿ ಇದು ಮಾಡಿದ್ರಿ ಇಲ್ಲ ಅದನ್ನ?
ಸಾಕು ಇಲ್ಲ ಇಲ್ಲ.
ಅಪ್ಪ, ಮಾಮ ಚಿಕ್ಕಪ್ಪ ಅಂತಾನ, ಪಿಪಿ ಉದಾರ್ ಮುಂದ್ ಹೋಗಿ ತಿನ್ಬೇಕ.
ಆಯ್ತು, ರೆಡಿ ಐತಿ ಈಗ ಟೇಸ್ಟ್ ಮಾಡಕ.
ಇನ್ನೊಂದ್ ಸ್ವಲ್ಪ ಐತಿ.
ನೋಡ್ರಿ ಫ್ರೆಂಡ್ಸ್, ಫೈನಲಿ ಹುಂಚೆ ಚಿಗಳಿ ರೆಡಿ ಐತಿ ಇವಾಗ ಟೇಸ್ಟ್ ಮಾಡಕ. ಎಲ್ಲಾರ ಬಾಯಾಗೂ ಇವಾಗ ನೀರು ಬರಾಕತ್ತಾವು.
ಅವನ್ ಯಾಕೆ ಕುಂದಿರ್ತಿದ್ದಿ?
ಒಂಚೂರ ಟೇಸ್ಟ್ ಮಾಡಿ ನೋಡೋಣ ತಡ್ರಿ, ಟೆಂಪ್ಟಿಂಗ್ ತಡ್ಯಾಕಾಗಲ್ದು.
ಓ ಓ.
ಸಖತ್ತೈತಿ.
ಏ ಅಪ್ಪಾಜಿ, ದೊಡ್ಡ ಅಪ್ಪಾಜಿ ಹೋಗು.
ಸಾಕಪ್ಪ.
ದೊಡ್ಡ ಅಪ್ಪಾಜಿ.
ಹೆಂಗೈತಿ ಅಪೂರ್ವ?
ಇರಪ್ಪು, ಏ ಇರು ಇರು ಒಂದ್ ನಿಮಿಷ.
ನಾ ಕಡ್ಡಿಗಳು
ಎಲ್ಲರಿಗೂ ಒಂದೊಂದು ಉಂಡಿ ಮಾಡ್ಕೊಡ್ಬೇಕು ಗುಳ್ಗಿ ಗತೆ.
ಹ್ಞೂ, ಮಾಡ್ಕೊಡ್ತೀನಿ.
ನಾ ಕಡ್ಡಿ ತಗೊಂಡ್ಬರ್ತೀನಿ ದೀಪ.
ಅಕ್ಕಿ ಕಡ್ಡಿ ತಗೊಂಡ್ಬಿಡ್ತಾವಂತ.
ನಂಗೂ.
Hi, how are you?
Taste ಮಾಡ, ಸಖತ್ತಾಗೈತಿ ನೋಡಿ ಹುಂಚಿ ಚಿಗಳಿ.
ಈಗ ಸ್ವಲ್ಪ ಇದನ್ನ
ನಾವು ಆಗ್ಲಿಕ್ಕೆ ತಿಂದಿವಿ.
ತಿಂದೇನ?
ಬೆಲ್ಲ ಬೆಲ್ಲ.